ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ಭಯಂಕರ ದಾಳಿಯ ಬೆನ್ನಲ್ಲೇ, Iran ಮೇಲಿನ ಬಂಕರ್ ಬಸ್ಟರ್ ದಾಳಿಯ ಬೆನ್ನಲ್ಲೇ ಈಗ ಮತ್ತೊಂದು ಮೆಗಾ ಅಟ್ಯಾಕ್ ಆಗಿದೆ Iran ಮೇಲೆ. ಏನದು ಹಾಗಾದ್ರೆ? ಅತ್ಯಂತ ಶಕ್ತಿಶಾಲಿ, ಇರಾನ್ನ ಅತ್ಯಂತ ಶಕ್ತಿಶಾಲಿ ಅಸ್ತ್ರಗಳ ಫ್ಯಾಕ್ಟರಿಯನ್ನೇ ಉರಿದು ಬೂದಿ ಮಾಡಿರೋದು. ಅವರು ಇಸ್ರೇಲ್ನತ್ತ ಇದೇ ಕರೆಕ್ಟ್ ಆಗಿರುವ ಕಟ್ಟ ಕಡೆಯ ಅಸ್ತ್ರ, ಬ್ರಹ್ಮಾಸ್ತ್ರ ಅಂತ ನಿನ್ನೇನು ಸ್ವಲ್ಪ ಅಟ್ಯಾಕ್ ನಡೀತು ಮತ್ತು ಅದನ್ನೇ ಟಾರ್ಗೆಟ್ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರೋ ಹೊತ್ತಲ್ಲಿ ಭಯಂಕರವಾದಂತಹ ವಿಧ್ವಂಸ. ಅಸಲಿಗೀಗ ನಿನ್ನೆ ಆಗಿದ್ದಲ್ಲ ವಿಧ್ವಂಸ, ನಿನ್ನೆ ಅಮೆರಿಕ ಎಂಟ್ರಿ ಕೊಟ್ಟಿದ್ದೇ ಬಿಗ್ ನ್ಯೂಸ್, ಬಟ್ ಅಲ್ಲೇನೂ ಆಗಿಲ್ಲ. ಅದನ್ನ ಈಗ ಇಸ್ರೇಲ್ನ ಅಫಿಷಿಯಲ್ಸ್ ಕನ್ಫರ್ಮ್ ಮಾಡ್ತಿದ್ದಾರೆ. ಆ ಬಿಗ್ ನ್ಯೂಸ್ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಿನ್ನೆ ಅಮೆರಿಕ ಮಾಡಿದ್ದೇನೂ ಇಲ್ಲ, ಆದ್ರೆ ಇವತ್ತು ನಡೆದಿರೋದಿದೆಯಲ್ಲ ಅದು ಅಸಲಿಗೆ ಬಹಳ ದೊಡ್ಡ ಬೆಳವಣಿಗೆ. ಮಾಹಿತಿ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಈ ಬಗ್ಗೆ ಏನು ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎಸ್ ವೀಕ್ಷಕರೇ, Isreal ಬಹಳ ದೊಡ್ಡ ದಾಳಿಯನ್ನ ಮಾಡಿದೆ. ಅಮೆರಿಕದ್ದು ಹೆಸರಿಗಷ್ಟೇ ವಿಧ್ವಂಸ ಇರಾನ್ನಲ್ಲಿ, ಆದ್ರೆ ಆಗಿದ್ದೇನೂ ಇಲ್ಲ. ಹೊರಗಡೆ ಸ್ಟ್ರಕ್ಚರ್ ಹೋಗಿದೆ, ಆ ಹಿಲ್ ಪ್ರದೇಶದಲ್ಲೆಲ್ಲ ಡ್ಯಾಮೇಜ್ ಆಗಿದೆ. ಸ್ಯಾಟಲೈಟ್ ಇಮೇಜಸ್ ಮೇಲಿನ ನೋಟದಲ್ಲೂ ಕೂಡ ಅದು ಕಾಣಿಸ್ತಾ ಇದೆ, ಬಟ್ ಅಲ್ಲಿ ಆಗಿದ್ದೇನೂ ಇಲ್ಲ, ಟಾರ್ಗೆಟ್ ರೀಚ್ ಆಗಿಲ್ಲ. ಆದ್ರೆ Isreal ಯಾವ ರೀತಿ ಹಿಟ್ ಮಾಡಿದೆ ಅಂದ್ರೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಆಧಾರದಲ್ಲಿ ಇಂಟೆಲ್ ಬೇಸ್ಡ್ ಭಯಂಕರವಾದ ಅಟ್ಯಾಕ್ ಇದು. ಎರಡು ಸಾವಿರ ಕಿಲೋಮೀಟರ್ಗಳ ದೂರದಿಂದ Isreal ಮಾಡಿರುವಂಥ ಈ ಅಟ್ಯಾಕ್ ಏನ್ ಮಾಡಿದೆ ಅಂದ್ರೆ, ಎರಡು ಬಿಗ್ ಟಾರ್ಗೆಟ್ಸು ಫಿನಿಶ್ ಆಗಿರೋದು. ನಂಬರ್ ಒನ್, Ballistic missile ಫ್ಯಾಕ್ಟರಿಯನ್ನೇ ಧ್ವಂಸ ಮಾಡಿದೆ Isreal. Ballistic missile ಮೂಲಕ ಇಸ್ರೇಲ್ನಲ್ಲಿ Iran ಬಹಳ ದೊಡ್ಡ ಪ್ರಮಾಣದಲ್ಲಿ ಡ್ಯಾಮೇಜ್ ಅನ್ನ ಈಗಾಗಲೇ ಸೃಷ್ಟಿಸಿದೆ, ಹೊತ್ತುಕೊಂಡು ಉರಿದಿದೆ. ಬೇರೆ ಬೇರೆ ಕಟ್ಟಡಗಳು, ಕೋಟೆ ಅಂದ್ರೆ ಕೋಟೆ ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಂತಹ ಕಟ್ಟಡಗಳು ಹೊತ್ತುಕೊಂಡು ಉರಿದಿವೆ. ಆ ಇಸ್ರೇಲ್ನ ಬೇರೆ ಬೇರೆ ಕಡೆಗಳಲ್ಲಿ ಬೆಂಕಿಗೆ ಆಹುತಿ ಕೊಡೋ ರೀತಿಯಲ್ಲಿ Iran ಇದೇ Ballistic ಮಿಸೈಲ್ ಮೂಲಕ ಅಟ್ಯಾಕ್ ನಿರಂತರವಾಗಿ ನಡೆಸ್ತಾನೆ ಇತ್ತು. ಅದರ ಫ್ಯಾಕ್ಟರಿಯನ್ನೇ ಧ್ವಂಸ ಮಾಡಿದೆ. ಒಂದು, Isreal ಈಗ ಇಮಾಮ್ ಹುಸೇನ್ ಮಿಸೈಲ್ ಹೆಡ್ ಕ್ವಾರ್ಟರ್ಸ್ ಅನ್ನೇ ಹೊಡೆದು ಬಿಸಾಕಿರೋದು ಅಷ್ಟೇ ಅಲ್ಲ, ಪ್ರಮುಖವಾಗಿ ಅಮೆರಿಕ ಯಾವಾಗ ಬಿ ಟು ಬಾಂಬರ್ಸ್ ಬಂದು ಅಟ್ಯಾಕ್ ಮಾಡ್ತಲ್ಲ, ಅದಾಗ್ತಾ ಇದ್ದ ಹಾಗೆ Iran ಪ್ರಯೋಗ ಮಾಡಿದ್ದು ಅವರ ಅತ್ಯಂತ ಶಕ್ತಿಯುತವಾದಂಥ ಅಸ್ತ್ರವನ್ನ, ಯಾವುದದು? khorramshahr khorramshahr ಮಿಸೈಲ್ಗಳನ್ನು ಅಟ್ಯಾಕ್ ಮಾಡೋದಕ್ಕೆ ಬಳಸಿದ್ರು. khorramshahr four missile ಇದು ಇರಾನ್ನ ಬಳಿ ಇರುವಂತಹ ಅತ್ಯಂತ ಬಲಿಷ್ಠ, ಅವರ ಮಿಲಿಟರಿಯ ಟಾಪ್ ಮೋಸ್ಟ್ ಮಿಸೈಲ್ ಅದು. ಅದನ್ನ ಬಳಕೆ ಮಾಡಿದ್ರು. ಎಷ್ಟು ಎರಡು ಸಾವಿರ ಕಿಲೋಮೀಟರ್ ರೇಂಜನ್ನು ತಲುಪತ್ತೆ ಅದು, ಆ ಕೆಪಾಸಿಟಿ ಇದೆ. ಮತ್ತು ಬಹಳಷ್ಟು ಮಲ್ಟಿಪಲ್ ವಾರ್ ಹೆಡ್ಸ್ ಅನ್ನ ಒಟ್ಟೊಟ್ಟಿಗೆ ದಾಳಿ ಮಾಡೋದಕ್ಕೆ, ಒಂದೇ ಸಲಕ್ಕೆ ವಾರ್ ಹೆಡ್ಸ್, ಹಲವಾರು ವಾರ್ ಹೆಡ್ಸ್ ಅನ್ನ ತಗೊಂಡು ಹೋಗುವಂಥ ಶಕ್ತಿ ಇದೆ. ಸಾವಿರದ ಎಂಟುನೂರು ಕೆ ಜಿ ಕ್ಯಾರಿ ಮಾಡುವಂಥ ಶಕ್ತಿ ಇದೆ. ಸೊ ಒಂದೇ ಅಟ್ಯಾಕಲ್ಲಿ ಬಹಳಷ್ಟು ಭಾಗಗಳನ್ನು ಛಿದ್ರ ಮಾಡುವಂತಹ ಈ khorramshahr ನಿನ್ನೆ ಪ್ರಯೋಗ ಮಾಡೇ ಬಿಡ್ತು Iran. Isreal ಅಮೆರಿಕ ಸೇರ್ಕೊಂಡು ಅಟ್ಯಾಕ್ ಮಾಡ್ತಾ ಇದ್ದ ಹಾಗೆ ಆ ಪ್ರತಿದಾಳಿ ಭಯಂಕರವಾಗಿತ್ತು. ಆದರೆ ಇನ್ನು ಮುಂದಿನ ದಾಳಿಗಳಿಗೆ ಇದೇ khorramshahr ಮೂಲಕ ಪ್ಲಾನ್ ಆಗಿತ್ತು. ಆದರೆ ಕಂಪ್ಲೀಟ್ ಆಗಿ ಆ khorramshahr ಮಿಸೈಲ್ ಡೆಸ್ಟ್ರಾಯ್ ಮಾಡಿಬಿಟ್ಟಿದೆ ಈಗ Isreal. ಇರಾನ್ನಲ್ಲಿರುವಂಥ khorramshahr ಮಿಸೈಲ್ಗಳನ್ನೇ ಪುಡಿಯಾಗಿಸಿದೆ ಅನ್ನುವಂಥ ಬಿಗ್ ನ್ಯೂಸ್ ಹಿಡಿದಿದೆ. ಯಾವುದು ಬ್ರಹ್ಮಾಸ್ತ್ರವಾಗಿತ್ತು ಇರಾನ್ಗೆ ಅದನ್ನೇ ಧ್ವಂಸ ಮಾಡಿದೆ Isreal ಅನ್ನುವಂಥ ಸುದ್ದಿ ಈಗ ಬರ್ತಾ ಇರೋದು. ಅಷ್ಟು ದೊಡ್ಡ ಇಂಟೆಲ್ ಬೇಸ್ಡ್ ಅಟ್ಯಾಕ್ ಅನ್ನ, ಅಂದ್ರೆ ಪ್ರಿಸೈಸ್ಡ್ ಆಗಿ ಒಂದು ಪರ್ಟಿಕ್ಯುಲರ್ ಇಂಥದ್ದೇ ರೀಜನ್ ಅಂತ ನೋಡಿ ನೋಡಿ ಹೊಡೆದಿದೆ. Ballistic missile factory head quarters ಮತ್ತು ಈ khorramshahr ಮಿಸೈಲ್ಗಳನ್ನ ಪುಡಿಯಾಗಿಸಿರೋದು Isreal ಈಗ. ಇದು ಒಂದು ಸುದ್ದಿ ಆದ್ರೆ ಇನ್ನೊಂದು ಬಿಗ್ ನ್ಯೂಸ್ ಈಗ Isreal ಇಂದಾನೆ ಕನ್ಫರ್ಮ್ ಆಗ್ತಿದೆ, ಅಫಿಷಿಯಲಿ ಇದು ಕನ್ಫರ್ಮ್ ಆಗ್ತಿರೋದು. ನಾವು ನಿನ್ನೆಯಿಂದ ರಿಪೋರ್ಟ್ ಮಾಡ್ತಾ ಇದ್ದೀವಿ, ಎಲ್ಲೆಡೆ ಸುದ್ದಿವಾಹಿನಿಗಳು ರಿಪೋರ್ಟ್ ಮಾಡ್ತಿರೋದು ಇರಾನ್ನ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅನ್ನ, ಅವ್ರ ನ್ಯೂಕ್ಲಿಯರ್ ಪ್ರೋಗ್ರಾಮ್ನೇ ಎಲಿಮಿನೇಟ್ ಮಾಡಿಬಿಟ್ಟಿದೆ U S B two bombers ಅಂತ ಎಲ್ಲ ಮುಗಿಸ್ಬಿಟ್ಟಿದೆ ಅಂತ ನಾವು ನಿನ್ನೆಯಿಂದ ಹೇಳ್ತಾ ಇದೀವಿ. ಟಚ್ಚು ಆಗಿಲ್ಲ, ಬಾಯಿಗೆ ಹೊಡೆದು ಬಂದಿದ್ದಾರೆ ಎಂಟ್ರೆನ್ಸ್ಗೆ ಬಿಟ್ರೆ ಅದನ್ನು ಧ್ವಂಸ ಮಾಡೋಕ್ಕಾಗಿಲ್ಲ. ಆಗಿದ್ರೆ ಇಷ್ಟೊತ್ತಿಗೆ ಪರಿಸ್ಥಿತಿ ಜಗತ್ತಿನಾದ್ಯಂತ ಬೇರೆದ್ದೇ ಸ್ವರೂಪದಲ್ಲಿರ್ತಿತ್ತು. ಯಾಕಂದ್ರೆ ಅಲ್ಲಿ ಯುರೇನಿಯಂ ಲೀಕೇಜ್ ಆಗಿದ್ರೆ, ರೇಡಿಯೋ ಆಕ್ಟಿವಿಟಿ ಅಲ್ಲಿ ಶುರುವಾಗಿದ್ರೆ, ಕೆಮಿಕಲ್ ರಿಯಾಕ್ಷನ್ ಶುರುವಾಗಿದ್ರೆ ಪರಿಸ್ಥಿತಿ ಇಷ್ಟು ಕಾಮಾಗಿ ಇರ್ತಾನೆ ಇರಲಿಲ್ಲ. ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ಕೂಡ ಅದನ್ನು ಹೇಳಿತ್ತಲ್ಲ, ಅದನ್ನು ನಿನ್ನೆನೆ ರಿಪೋರ್ಟ್ ಮಾಡಿದ್ವಿ, ಇವತ್ತು ಕೂಡ ಹೇಳಿದ್ವಿ. ಅದ್ರ ಬೆನ್ನಲ್ಲೇ ಈಗ ಇಸ್ರೇಲ್ನ ಅಫಿಷಿಯಲ್ಸೇ ಕನ್ಫರ್ಮ್ ಮಾಡಿದ್ದಾರೆ ನೋಡಿ, ನಾನೂರು ಕೆ ಜಿಯಷ್ಟು ಯುರೇನಿಯಂನ ಮೊದಲೇ ಫಾರ್ಡೋದಿಂದ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ನು ಎಲ್ಲಿ ವೆಪನ್ ರೂಪವನ್ನು ಪಡ್ಕೊಳ್ತಿತ್ತು ಇರಾನ್ನಲ್ಲಿ, ಆ ಫಾರ್ಡೋನೇ ಟಾರ್ಗೆಟ್ ಆಗಿತ್ತಲ್ಲ, ಅಲ್ಲಿ ನಿನ್ನೆ ಹೊಡಿತಲ್ವಾ ಮೂರು ಸ್ಥಳಗಳನ್ನ, ಆ ಫಾರ್ಡೋದಿಂದ ನಾನೂರು ಕೆ ಜಿ ಯುರೇನಿಯಂ ರಿಲೇಟೆಡ್ ಎಲ್ಲವನ್ನ ಶಿಫ್ಟ್ ಮಾಡಿತ್ತು Iran ಅಂತ ಈಗ ಅಫಿಷಿಯಲ್ಸು ಇಸ್ರೇಲ್ನವ್ರು ಹೇಳ್ತಿದ್ದಾರೆ, Iran ಅಲ್ಲ, Isreal ಇದನ್ನ ಖಚಿತಪಡಿಸ್ತಿದೆ. ಈಗಾಗಲೇ ನೆತನ್ಯಾಹು ಹೇಳಿದ್ದಾರೆ ಬಿಗ್ ಡ್ಯಾಮೇಜ್ ಆಗಿದೆ, ಹಂಗಂತ ಅಲ್ಲಿನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಎಲಿಮಿನೇಟ್ ಆಗಿದೆ ಅಂತ ನಾನು ಹೇಳಕ್ಕಾಗಲ್ಲ ಅಂತ ಒಪ್ಪಿಕೊಂಡಿದ್ರು. ಈಗ ನಾನೂರು ಕೆ ಜಿ ಆಲ್ರೆಡಿ ಶಿಫ್ಟ್ ಆಗಿತ್ತು. ನಾವೇ ಸುದ್ದಿ ಮಾಡಿದೀವಿ ಫಾರ್ಡೋನೇ ಅಮೆರಿಕದ ಟಾರ್ಗೆಟ್ ಅಂತ ಎಲ್ಲರೂ ಹೇಳ್ತಿದ್ದೆ. Trump ಓಪನ್ ಆಗಿ ಹೇಳಿದ್ರು ಇಸ್ರೇಲ್ಗೆ ಫಾರ್ಡೋ ಹೊಡೆಯೋ ಶಕ್ತಿ ಇಲ್ಲ, ಅಮೆರಿಕನೇ ಬರ್ಬೇಕಾಗತ್ತೆ ಅಂತ. ಸೊ ಫಾರ್ಡೋನೇ ಅವ್ರ ಟಾರ್ಗೆಟ್ ಅಂತ ಯಾವ ಮೂರ್ಖನಿಗಾದ್ರೂ ಗೊತ್ತಿರುತ್ತೆ, ಅಲ್ಲೇ ಇಟ್ಕೊಂಡು ಕೂತಿರ್ತಾರ ಅವರು. ನಾನೂರು ಕೆ ಜಿ ಶಿಫ್ಟ್ ಮಾಡಾಗಿತ್ತು ಅನ್ನೋದನ್ನ ಈಗ ಖಚಿತಪಡಿಸ್ತಾ ಇದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಕೂಡ ಇದನ್ನ ರಿಪೋರ್ಟ್ ಮಾಡಿದೆ. ಇಸ್ರೇಲ್ನ ಅಫಿಷಿಯಲ್ಸ್ ಒಪ್ಪಿಕೊಂಡಿರೋದನ್ನ ನ್ಯೂಯಾರ್ಕ್ ಟೈಮ್ಸ್ ಕೂಡ ಈಗ ರಿಪೋರ್ಟ್ ಮಾಡಿದೆ. ಮತ್ತು ಅಮೆರಿಕದ ಪ್ರಮುಖರು ಜೆ ಡಿ ವ್ಯಾನ್ಸ್ ಕೂಡ ಅದನ್ನ ಹೇಳ್ತಾ ಇದ್ದಾರೆ ನೋಡಿ, ಇನ್ನೂ ನಾವು ತುಂಬಾ ವರ್ಕ್ ಮಾಡಬೇಕಾಗಿದೆ ಈ ನ್ಯೂಕ್ಲಿಯರ್ ರಿಲೇಟೆಡ್ ಅವರ ಇನ್ಸ್ಟಾಲೇಷನ್ನು ಮತ್ತೊಂದು ವೆಪನ್ಸು ಎಲ್ಲೆಲ್ಲಿ ಲೊಕೇಟ್ ಆಗಿದೆ ಅನ್ನೋದು ಇನ್ನೂ ನಮಗೆ ಖಚಿತವಾಗಿಲ್ಲ. ಅದ್ರ ಬಗ್ಗೆ ನಾವಿನ್ನೂ US ತುಂಬ ತುಂಬಾ ವರ್ಕ್ ಮಾಡಬೇಕು ಅಂತ ಜೆ ಡಿ ವ್ಯಾನ್ಸ್ ಹೇಳ್ತಿದ್ದಾರೆ. ಉಪಾಧ್ಯಕ್ಷರೇ ಅದನ್ನ ಒಪ್ಪಿಕೊಂಡಿದ್ದಾರೆ. ಸೊ Trump ಬಂದು ಇಲ್ಲಿ ಮಾಡಿ ಹೋಗಿದ್ದ ನಯಾ ಪೈಸೆನೂ ಇಲ್ಲ. ಅಮೆರಿಕ ಸುಮಾರು ದಿನದಿಂದ ಹೇಳ್ತಿತ್ತು ಇವ್ರ ಕೈಲಾಗದವರು ಅನ್ನೋ ಕಮೆಂಟ್ ಬರ್ ಬರೋಕ್ ಶುರು ಆಯ್ತು, ಹೊಡೆದೇ ಬಿಡ್ತೀವಿ ಅಂತ ಸರ್ಪ್ರೈಸ್ ಅಟ್ಯಾಕು ಮಾಡ್ತು. ನಮ್ಮ ಹತ್ರ ಬಿ ಟು ಬಾಂಬರ್ಸ್ ಏನ್ ಮಾಡಬಲ್ದು, ಬಂಕರ್ ಬಸ್ಟರ್ಸ್ ಏನ್ ಮಾಡುತ್ತೆ ಅನ್ನೋದನ್ನ ತೋರಿಸೋದಕ್ಕೆ ಅಟ್ಯಾಕ್ ಆಯ್ತು, ಆ ಪ್ರದೇಶ ಡ್ಯಾಮೇಜ್ ಆಯ್ತು, ಬಟ್ ರೇಡಿಯೋ ಆಕ್ಟಿವಿಟಿ ಇಲ್ಲ. ಸೊ Trump ಇಲ್ಲಿ ಕಿಸಿದಿರೋದೇನೂ ಇಲ್ಲ, ಅಮೆರಿಕ ಮಾಡಿರೋದೇನೂ ಇಲ್ಲ. Isreal ಏನೇನು ಮಾಡಬೇಕೋ ಅದೆಲ್ಲ ಮಾಡ್ತಿದೆ. ಅಮೆರಿಕ ಸುಮ್ಮನೆ ಕ್ರೆಡಿಟ್ ತಗೊಳ್ಳೋದಕ್ಕೆ ಭಯಂಕರವಾಗಿ ಎರಡು ಸಾವಿರ ಕಿಲೋಮೀಟರ್ದಿಂದ ಬಂದ್ವು ಬಾಂಬರ್ಸು, ಬಿ ಟು ಬಾಂಬರ್ಸು, ಏನೋ ಮಾಡಿಬಿಟ್ವಿ ಅಂತ ನಿನ್ನೇನು ಅವ್ರಿಗೆ ಕೊಟ್ಟಿದ್ದು ಬರೀ ಸುಮ್ಮನೆ ಹೈಪ್ ಅಷ್ಟೇ, ಇನ್ನೇನೂ ಆಗಿಲ್ಲ ಅಮೆರಿಕದಿಂದ. ಭಯಂಕರವಾಗಿ ಅಲ್ಲಿಷ್ಟು ಅಷ್ಟು ದೂರದಿಂದ ಬರೋದು ಒಂದು ದೊಡ್ಡ ಟಾಸ್ಕ್ ಇಲ್ಲ ಅಂತಲ್ಲ, ಆದರೆ ಮಾಡಿದ್ದೇನೂ ಇಲ್ಲ. ಬದಲಾಗಿ Isreal ಇವತ್ತು ಮಾಡಿರುವಂಥ ಅಟ್ಯಾಕ್ ಇದೆಯಲ್ಲ, ಅದು ಬಹಳ ಮೇಜರು, ಅದು Iran ಗೆ ಅಸಲಿಗೆ ಡ್ಯಾಮೇಜ್ ಅನ್ನು ತಂದಿಟ್ಟಿದೆ. ಆದರೆ ಈಗ ಅಮೆರಿಕ ಏನು ಮಾಡುತ್ತೆ ನೆಕ್ಸ್ಟ್ ಅಂತ ಕೇಳಿದ್ರೆ, ಇನ್ಫ್ಯಾಕ್ಟ್ ಈ ಬಿ ಟು ಬಾಂಬರ್ಸ್ ಕೂಡ, ಈ ಬಂಕರ್ ಬಸ್ಟರ್ ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅನ್ನೋ ಖಚಿತತೆ ಅಮೆರಿಕಕ್ಕಿರಲಿಲ್ಲ. ಸುಮ್ಮನೆ ಹೆದರಿಸ್ಬೇಕಿತ್ತು, ಹೆದರ್ಕೊಂಡಾದ್ರೂ Iran ಬರುತ್ತೇನೋ ಅಥವಾ ಬೇರೆ ರಾಷ್ಟ್ರಗಳು ಒಪ್ಪಿಸ್ಬಿಡ್ಲಿ, Iran ರಷ್ಯಾ ಚೀನಾ ಮಾತಾದ್ರೂ ಕೇಳಲಿ ಅನ್ನೋ ರೀತಿಯಲ್ಲಿತ್ತು. ಬಟ್ ಈಗ ರಷ್ಯಾ ನಾವೇ ನ್ಯೂಕ್ಲಿಯರ್ ಬಾಂಬ್ ಕೊಡ್ತೀವಿ Iran ಗೆ, ತುಂಬಾ ರಾಷ್ಟ್ರಗಳು ರೆಡಿ ಇದ್ದಾವೆ ಅನ್ನುವಂಥ ಬಿಗ್ ಬಾಂಬ್ ಸಿಡಿಸಿ ತಾನು ಅಖಾಡಕ್ಕೆ ಇಳಿದ ಮೇಲೆ ಅಮೆರಿಕಕ್ಕೆ ಉಳ್ಕೊಂಡಿರೋದು ಒಂದೇ ಆಪ್ಷನ್, ಒಂದು ಸ್ಮಾಲ್ ನ್ಯೂಕ್ಲಿಯರ್ ವಾರ್ ಹೆಡ್. ತುಂಬ ದೊಡ್ಡದಲ್ಲ ಅದು, ಈ ಸಿಕ್ಕಾಪಟ್ಟೆ ದೊಡ್ಡ ಶಕ್ತಿ ಇರೋದು ಹಾಕಿಬಿಟ್ರೆ ಅದು ಇಡೀ ಮಾನವ ಕುಲಕ್ಕೆ ಕಂಟಕ ಆಗತ್ತೆ, ಅಮೆರಿಕ ಎಲ್ಲರ ಟಾರ್ಗೆಟ್ ಆಗುತ್ತೆ ಆಮೇಲೆ, ಅದು ಡೇಂಜರಸ್. ಒಂದು ಸ್ಮಾಲ್ ವಾರ್ ಹೆಡ್ಡು ಲಿಮಿಟೆಡ್ ಡ್ಯಾಮೇಜನ್ನು ಮಾಡುವಂಥದ್ದು, ಅವರ ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಡೆಸ್ಟ್ರಾಯ್ ಮಾಡುವಂಥದ್ದು, ಅಂಥದ್ದೊಂದು ನ್ಯೂಕ್ಲಿಯರ್ ವೆಪನ್ನನ್ನೇ ಅಮೆರಿಕ ನೆಕ್ಸ್ಟ್ ಬಳಸತ್ತೆ ಅನ್ನೋದೊಂದು ಚರ್ಚೆ ಶುರುವಾಗಿದೆ. ಇನ್ನು ಈಗ ಬೇರೆ ಬೇರೆ ರಾಷ್ಟ್ರಗಳು ಒತ್ತಡ ಹೇರಿ ಇದನ್ನು ಫೈನಲ್ ಮಾಡದೆ ಹೋದರೆ Iran ಮಂಡಿ ಊರ್ಬೇಕು, ಅವ್ರಿಗೆ ಬೇಕಾಗಿರೋದಷ್ಟೇ. ಅದಾಗದೆ ಹೋದರೆ ಒಂದು ಸ್ಮಾಲ್ ನ್ಯೂಕ್ಲಿಯರ್ ವಾರ್ ಹೆಡ್ಡನ್ನು ಬೇರೆ ಟಾರ್ಗೆಟ್ ಮಾಡ್ಕೊಂಡಲ್ಲ, ಹಂಗಂತ ಸುಮಾರು ಆಗತ್ತೆ ಡ್ಯಾಮೇಜ್, ಜನಕ್ಕೂ ಕೂಡ ನಾಗರಿಕರಿಗೂ ಒಂದು ಹಂತಕ್ಕೆ ಎಫೆಕ್ಟ್ ಆಗಬಹುದು. ಇನ್ನೂ ಡೀಟೇಲ್ಸ್ ಸಿಗಬೇಕು ಅದ್ರ ಬಗ್ಗೆ. ಇರೋದ್ರಲ್ಲೇ ನ್ಯೂಕ್ಲಿಯರ್ ವೆಪನ್ನಲ್ಲಿ ಅತ್ಯಂತ ಸ್ಮಾಲ್ ವಾರ್ ಹೆಡ್ ಅನ್ನ ಬಳಸಲಿದೆ ಅಂತ ನಿನ್ನೆನೆ ಮಾಡ್ಬೋದಿತ್ತಲ್ಲ ಅಂತ ಕೇಳಿದ್ರೆ, ಅಮೆರಿಕ ವಿಶ್ವದ ಎದುರಿಗೆ ತಲೆ ತಗ್ಗಿಸ್ಬೇಕಿತ್ತು. ಇವರದ್ದೇನೂ ಇಲ್ಲ ಇಲ್ಲಿ, ಎರಡು ದೇಶಗಳ ನಡುವೆ ಇವ್ರ ಮೂಗ್ ತೋರ್ಸೋಕ್ ಬಂದಿದ್ದಲ್ಲದೆ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಿದ್ರು ಅಂದ್ರೆ ಅಮೆರಿಕಕ್ಕೆ ಎಲ್ಲರೂ ಉಗಿತಾ ಇದ್ರು ತಗೊಂಡು. ಅದು ಸಣ್ಣ ವಿಷಯ ಅಲ್ಲ, Nuclear weapon ಅಂದ್ರೆ ಸಣ್ಣ ವಿಷಯ ಅಲ್ಲ. ಮಾನವ ಕುಲವನ್ನ ಮುಗಿಸುವಂಥ ಒಂದು ಕೃತ್ಯ ಆಗತ್ತೆ. ಆ ಕೆಲಸ ಅಷ್ಟು ಸುಲಭವಾಗಿ ಮಾಡೋದಕ್ಕಾಗಲ್ಲ, ತಲೆ ತಗ್ಗಿಸೋದಾಗತ್ತೆ ಅಮೆರಿಕ. ಹಾಗಾಗಿ ಅಂಥ ಪ್ರಯೋಗಕ್ಕೆ ಮುಂದೆ ಹಾಕಲಿಲ್ಲ, ಜಸ್ಟ್ ಒಂದು ಟ್ರೇಲರ್ ಥರ ಬಂದು ಹೋದ್ರು, ಮಾಡಿದ್ದೇನೂ ಇಲ್ಲ. ಈಗ Nuclear weapon ತೋರಿಸಿ ಹೆದರಿಸ್ತಾ ಇದೆ ಅಮೆರಿಕ. ನಾವು ಒಂದು ಸ್ಮಾಲ್ ವೆಪನ್ ಹಾಕಿ ಮುಗಿಸ್ತೀವಿ ಅಂತ. ಆದ್ರೆ ಅಸಲಿಯತ್ತು ಎಲ್ಲಿದೆ ಅವರ ಯುರೇನಿಯಂ ಸ್ಟೋರೇಜು, ಎಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋದರ ಮಾಹಿತಿಯೇ ಅಮೆರಿಕಾಗಿಲ್ಲ. ಸುಮ್ಮನೆ ಹೈಪ್ ತಗೊಳ್ತಿರೋದು, ಕ್ರೆಡಿಟ್ ತಗೊಳ್ತಿರೋದು ಬಿಟ್ರೆ ಅವ್ರ ಹತ್ರ ಆಗ್ತಾ ಇಲ್ಲ ಅನ್ನೋದು ವೆರಿ ವೆರಿ ಕ್ಲಿಯರ್. Isreal ಮಾತ್ರ ಸರಿಯಾಗಿ ಅವ್ರನ್ನ ಸುಸ್ತು ಮಾಡ್ತಿದೆ. Iran ನ್ಯೂಕ್ಲಿಯರ್ ಫೆಸಿಲಿಟಿಯನ್ನ ಹಿಟ್ ಮಾಡಿತ್ತೋ ಬಿಡ್ತೋ, ಆದ್ರೆ ಇರಾನನ್ನ ಬಗ್ಗ್ ಬಡ್ದಿದೆ, ಅಷ್ಟು ಧ್ವಂಸ ಮಾಡಿಬಿಟ್ಟಿದೆ, ಬೇರೆ ಎಲ್ಲ ಅಸ್ತ್ರಗಳನ್ನು ಕೂಡ ಧ್ವಂಸ ಮಾಡಿಬಿಟ್ಟಿದೆ. ಹಾಗಾಗಿ Iran ಈಗ ಮಾತಿಗೆ ಕೂರಬಹುದೇ ಬಿಟ್ರೆ ಅಮೆರಿಕದ್ದೇನೂ ಇಲ್ಲ ಇಲ್ಲಿ, ಅದಂತೂ ಕನ್ಫರ್ಮ್ ಆಗಿದೆ. ಸೊ ಮುಂದಿನ ನಡೆ ಏನು ಅನ್ನೋದು ಗೊತ್ತಾಗ್ಬೇಕು. ಈಗ Iran ಮನವೊಲಿಸೋದಿಕ್ಕೆ ಚೀನಾನು ಒಳಗೊಳಗೆ ಮಾತಾಡಬಹುದು. ಹಾರ್ಮೋಸ್ ಎಲ್ಲ ತೊಂದರೆ ಆಗ್ಬಿಟ್ರೆ ಅನ್ನೋ ಆತಂಕ ಅವ್ರಿಗೂ ಇರುತ್ತೆ, ಹೊರಗಡೆ ಅಲ್ದಿದ್ರು ಒಳಗಡೆ ಮಾತನಾಡಿ ಒಪ್ಸೋ ಚಾನ್ಸ್ ಇದೆ. ಬಟ್ ರಷ್ಯಾ ಅಂತೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾವು ಒಟ್ಟಿಗೆ Iran ಜೊತೆ ಕೈ ಜೋಡಿಸಿ ಅಮೆರಿಕ ಹೊಡಿತೀನಿ ಅನ್ನೋ ತನಕ ಹೇಳಿದ್ದು, Nuclear weapon ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದೆ. ನೋಡೋಣ, ಇದು ಆರು ತಿಂಗಳು ಹೋಗೋ ಲಕ್ಷಣನೂ ಕಾಣಿಸ್ತಾ ಇದೆ ಯುದ್ಧ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.